ಏನು ಖಲೀಲ್, ನೀನೊಂದು ಬೇಸರದಲ್ಲಿದ್ಯಾ?
ಬರುವ ತಿಂಗಳು ನನ್ನ ಮದುವೆ, ಅವಳಿಗೆ ಚಿನ್ನ ಆಗ್ಲಿಲ್ಲ. ಎಲ್ಲಿ ಸಹ ಒಳ್ಳೆ ಕಲೆಕ್ಷನ್ ಇಲ್ಲ. ಚಿನ್ನ ತಯಾರಿಕೆ ಕೂಲಿ ಭಯಂಕರ ರೇಟ್ ಎಲ್ಲಾ ಕಡೆ.
ನನ್ನ ಮಗಳ ಮದುವೆಗೆ ಆಂಟಿಕ್ ಗೋಲ್ಡ್ ಇಂದ ಚಿನ್ನ ತಗೊಂಡದ್ದು.
ಆಂಟಿಕ್ ಗೋಲ್ಡಾ? ಅದು ಕಾಸರಗೋಡಿನಲ್ಲಿ ಅಲ್ಲ ಇರುವುದು ಗಾದರ್ಚ? ಇಲ್ಲಿಂದ ಅಲ್ಲಿಗೆ ಎಷ್ಟು ದೂರ ಉಂಟು?
ನಮ್ಮ ಇಲ್ಲಿ ತೊಕ್ಕೋಟು ಮಂಗಳೂರಲ್ಲಿ ಹೊಸ ಶೋರೂಮ್ ಪ್ರಾರಂಭ ಆಗ್ತಾ ಇದೆ.
ಹೌದಾ? ಯಾವಾಗ?
ಇದೇ ತಿಂಗಳು 29ಕ್ಕೆ.
ಆಂಟಿಕ್ ಗೋಲ್ಡ್ ಇದರ ಉದ್ಘಾಟನೆ ಇದೇ ಬರುವ ಭಾನುವಾರ 10 ಗಂಟೆಗೆ.
ಇಲ್ಲಿ ಚಿನ್ನ ತಯಾರಿಕೆ ವೆಚ್ಚ ಕೇವಲ 2.9% ಇಂದ ಆರಂಭ.
ಶೋರೂಮಿಗೆ ಬನ್ನಿ, 2 ಲಕ್ಷ ಗೆಲ್ಲಿರಿ.
ಅದೃಷ್ಟ ಗ್ರಾಹಕರಿಗೆ 10,000.
30,000 ಮೌಲ್ಯದ ವಜ್ರದ ಮೇಲೆ ರಿಯಾಯಿತಿ.
0% ತಯಾರಿಕೆ ವೆಚ್ಚ. ಈ ಕೊಡುಗೆ ಪಡೆಯಲು ನಿಮ್ಮ ಚಿನ್ನವನ್ನು ಮುಂಗಡವಾಗಿ ಬುಕ್ ಮಾಡಿ. ಬಂಪರ್ ಬಹುಮಾನ ಖರೀದಿಸಿ ಹಾಗೂ ಗೆಲ್ಲಿರಿ ಅತ್ಯಾಕರ್ಷಕ ಬಂಪರ್ ಬಹುಮಾನವಾಗಿ ವಜ್ರದ ಹಾರವನ್ನು. ವಜ್ರದ ಉಂಗುರ ಖರೀದಿಸಿ ಹಾಗೂ ಪ್ರತಿ ಗಂಟೆಗೆ ಅತ್ಯಾಕರ್ಷಕ ವಜ್ರದ ಉಂಗುರವನ್ನು ಗೆಲ್ಲಿರಿ. ಎಲ್ಲರೂ ಬೇಗನೆ ಆಂಟಿಕ್ ಗೋಲ್ಡ್ಗೆ ಭೇಟಿ ಮಾಡಿ. ಆಂಟಿಕ್ ಗೋಲ್ಡ್ Location ಬರುವುದು
Antique Gold and Diamonds, Thokkottu, Mangalore.
ನಿಮ್ಮನ್ನು ಕಂಡದ್ದು ಒಳ್ಳೆದಾಯ್ತು ಗಾದರ್ಚ. ನಾನು ಆಂಟಿಕ್ ಗೋಲ್ಡ್ ತೊಕ್ಕೊಟ್ಟಿಂದನೇ ಚಿನ್ನ ತಗೊಳ್ತೇನೆ. ಇದೇ ತಿಂಗಳ 29ರಂದು ಆಂಟಿಕ್ ಗೋಲ್ಡ್ ತೊಕ್ಕೋಟು ಮಂಗಳೂರಲ್ಲಿ ನಾವಿರ್ತೇವೆ. ನೀವೆಲ್ಲ ಇರ್ತೀರಲ್ಲ?
ನೀವೆಲ್ಲ ಬನ್ನಿ.